Hey guys, welcome back to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಆಲ್ಮೋಸ್ಟ್ ಈ ಒಂದು ವ್ಲಾಗಲ್ಲಿ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಎಲ್ಲ ಕ್ಲಿಪ್ಪಿಂಗ್ಸ್ ಇದೆ. ಪಾಸ್ಟ್ ಒನ್ ಟ್ವೆಂಟಿ ಡೇಸಲ್ಲಿ ಏನೇನಾಗಿದೆ ಅದನ್ನೆಲ್ಲ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಎಷ್ಟೊಂದು ವರ್ಷ ಆದಮೇಲೆ, it's been seven years ಆಯಿತಾ, ಏಳು ವರ್ಷ ಆದಮೇಲೆ ನಮ್ಮೂರಲ್ಲಿ ಹಬ್ಬ ಮಾಡ್ತಾಯಿದ್ದಾರೆ ಮಾಡ್ತಾಯಿದ್ದಾರೆ ಸಾರಿ. ಆ್ಯಕ್ಚುಲಿ ಇದು ನಮ್ಮ ಪರ್ಟಿಕ್ಯುಲರ್ ಆಗಿ ಇದು ನಮ್ಮೂರ ಹಬ್ಬ ಅಂತ ಏನಿಲ್ಲ, ಪಕ್ಕದ ಊರ್ದು. ಬಟ್ ನಮ್ಮೂರಿಂದ ಕರ್ಗ ತೊಗೊಂಡು ಹೋಗೋದ್ರಿಂದ ನಮ್ಮೂರಲ್ಲೂ ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ಏಳು ವರ್ಷ ಆದಮೇಲೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ತಾಯಿದ್ದಾರೆ. ಲೈಟಿಂಗ್ಸ್ ಎಲ್ಲ ಹಾಕಿ, ಮತ್ತು ತುಂಬ ಅಂದರೆ ತುಂಬ ಏನೋ ಹೇಳ್ತಾರಲ್ಲ, ಅದೊಂಥರ ನೋಡೋಕ್ಕೆ ಚೆಂದ ಆಯಿತಾ. ಎಷ್ಟೊಂದು ವರ್ಷಗಳೇ ಆಗ್ಬಿಟ್ಟಿತ್ತಲ್ವ. ನಾನು ಮದುವೆ ಆದಮೇಲೆ ಅಂತ ಅನಿಸುತ್ತೆ ಆಗಿದ್ದಿತ್ತು. ಸೊ ಇವಾಗ ನಡೀತಾ ಇದೆ. ನನಗಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಸೊ ನಾನು ಕೂಡ ಇವತ್ತು ಸಂಜೆನೇ ಬಂದಿದ್ದು. ಆ್ಯಕ್ಚುಲಿ ನಾವು ನಮ್ಮ ಮನೇಲಿ ಹಬ್ಬ ಎಲ್ಲ ಏನೂ ಮಾಡೋಂಗೇ ಇಲ್ಲ. ತುಂಬ ಜನ ಮನೆಗಳಲ್ಲಿ ಅವ್ರ ರಿಲೇಟಿವ್ನೆಲ್ಲ ಕರೆದ್ಬಿಟ್ಟು ಹಬ್ಬ ಎಲ್ಲ ಸೆಲೆಬ್ರೇಟ್ ಮಾಡಿದ್ದಾರೆ, ಊಟ ಎಲ್ಲ ಮಾಡಿಕೊಂಡು. ಬಟ್ ನಾವು ಯಾಕೆ ಮಾಡೋಂಗಿರ್ಲಿಲ್ಲ ಅಂದರೆ ನಮ್ಮ ರಿಲೇಟಿವ್ ಒಬ್ಬರು ಎಕ್ಸ್ಪೈರ್ ಆಗಿದ್ದರು, ಅದರಿಂದ ಮಾಡೋ ಹಾಗಿರಲಿಲ್ಲ. ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಮ್ಮ ಮತ್ತು ನಮ್ಮವ್ವ ಇಬ್ಬರು ಬಂದಿದ್ದರು. ಸೊ ಹಾಗಾಗಿ ಅವರಿಬ್ಬರು ಹಬ್ಬನ ನೋಡ್ದಂಗೆ ಆಯಿತು ಅಷ್ಟೆ. ಸೊ ಇದು ಕರ್ಗ ಅಂತ ಹೇಳಿ ಮಾಡೋದು. ನಂಗೆ ಆ್ಯಕ್ಚುಲಿ ಲಾಸ್ಟ್ ಇಯರ್ ನೆನಪೇ ಇಲ್ಲ ಬಿಡಿ, ಬಟ್ ಈ ವರ್ಷ ಅಂತೂ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡಿದರು. ನೋಡೋಕ್ಕೆ ಸಖತ್ತಾಗಂತ ಅನ್ನಿಸ್ತಾಯಿತ್ತು ಗೊತ್ತಾ. ಇನ್ನೇನಾದರೂ ಪ್ರೆಸೆನ್ಸ್ ಇದ್ದು ಅಂದರೆ ನಾವು ಈ ಥರ ದೇವ್ರ ಕುಣಿತ ಮತ್ತು ಕರ್ಗ, ಡೊಳ್ಳು ಕುಣಿತ ಇದೆಲ್ಲ ನೋಡಿ ಡೈರೆಕ್ಟಾಗಿ ನೋಡೋ ಹಾಗಿರೋ ಅಂಥ ಒಂದು ಇದೇ ಬೇರೆ, ವೈಬೇ ಬೇರೆ. ಆ್ಯಕ್ಚುಲಿ ಎಷ್ಟು ಮಟ್ಟಿಗೆ ಲೈಟಿಂಗ್ಸ್ ಹಾಕಿದ್ರು ಅಂದರೆ ನಮ್ಮೂರು ಎಂಟ್ರಿ ಆದಾಗಿಂದ ಹಿಡಿದು ನಮ್ಮೂರು ಮುಗಿಯೋ ತನಕನೂ ಹಾಕಿದರು. ಆಮೇಲೆ ನೆಕ್ಸ್ಟ್ ಊರಿಗೂ ಕೂಡ ಹಾಕಿದರು. ಸಕ್ಕತ್ತಾಗಿತ್ತು ಗೊತ್ತಾ. ಆ್ಯಂಡ್ ತುಂಬ ಅಂದರೆ ತುಂಬ ಜನ, ಸಿಕ್ಕಾಪಟ್ಟೆ ಜನಗಳಿದ್ದರು. ಇಷ್ಟೊಂದು ಜನ ನಮ್ಮ ಏರಿಯಾದಲ್ಲಿ ಅಥವಾ ನಮ್ಮೂರಲ್ಲಿ ನೋಡಿದ್ದು ಇದೇ ಮೊದಲ ಸಲ ಅಂತ ಅನಿಸುತ್ತೆ. ಸೊ ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ, ಅದು ಕೇರಳ ಸ್ಟೈಲ್ ಡ್ರಮ್ ಡ್ಯಾನ್ಸ್ ಅಂತನೋ ಅಥವಾ ಏನು ಹೇಳ್ತಾರೆ ಡ್ರಮ್ ಬಾರಿಸೋದು ಅಂತ ಹೇಳ್ತಾರೋ, ನಾನು ನಂಗೆ ಇದು ಪರ್ಟಿಕ್ಯುಲರಾಗಿ ಏನಿದು ಡೊಳ್ಳು ಕುಣಿತ ಅಂತ ಹೇಳ್ತಾರೋ ಏನು ನಂಗಂತ ಗೊತ್ತಿಲ್ಲ. ಬಟ್ the rhythm was ನಿಜವಾಗ್ಲೂ ಎಷ್ಟು ಸಖತ್ತಾಗಿತ್ತು ಅಂದರೆ, ಅಲ್ಲಿ ನಾನು ನಾನು ಇಲ್ಲೆಲ್ಲ ಹೋಗಿ ನಿಂತ್ಕೊಂಡು ನೋಡೋಳೆ ಅಲ್ಲ, ಬಟ್ ಅವತ್ತು ಇವ್ರು ನಿಲ್ಲಿಸೋ ತನಕನೂ ನೋಡಿದ್ದೀನಿ. ಇವರು ಸ್ಟಾಪ್ ಅಂದರೆ ಬಡತನ ಸ್ಟಾಪ್ ಮಾಡೋ ತನಕನೂ ನೋಡಿದ್ದೀನಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಕ್ಚುಲಿ ನಮ್ಮ ನಮ್ಮ ಸೈಡೆಲ್ಲ ಮಾಡಲ್ಲ, ಬಟ್ ಇದು ಕೇರಳ ಸ್ಟೈಲು ಸಖತ್ ಅಂದರೆ ಸಖತ್ತಾಗಿತ್ತು. ಕಾಪಿರೈಟ್ ಇಶ್ಯೂ ಬರುತ್ತೆ ಅಂತ ಹೇಳಿ ನಾನು ಹಾಕಿಲ್ಲ ಅಷ್ಟೇ.
ಹ್ಮ್.
ಹ್ಞೂ ಈ ಓವರ್ ಆ್ಯಕ್ಟಿಂಗ್ ಎಲ್ಲ ಮಾಡಬೇಡ ಚಿನ್ನಮ್ಮ ನೀನು. ಇಲ್ಲಿ ನೋಡು ಅಮ್ಮನ ತುಂಬು ಪ್ಲೀಸ್.
ಅಮ್ಮನ
ಇಬ್ರು ತುಂಬಕ್ಕೆ ಇಬ್ರು ಆಟ ಆಡಿದೀವ ನಾವು. ಹೇಳು, ನಾನು ಆಟ ಆಡೋದ್ನ ನಿನ್ ಜೊತೆ ಬಂದು?
ಅವಾಗ ಆಟ ಆಡ್ಬೇಕು.
ಯಾ, ನಾನು ಆಟ ಆಡಿಲ್ಲ, ನಿಂಗೆ ಶೇಪ್ಸ್ ಏನು ಅಂತ ಹೇಳ್ಕೊಡಕ್ಕೆ ಅನ್ಬಿಟ್ಟು ಕೂತಿದ್ದಿದ್ ಕೆಳಗಡೆ. ಏನ್ ಗೊತ್ತಾ, ನಮ್ ಕೆಲ್ಸ ನಾವೇ ಮಾಡ್ಕೊಬೇಕು, ಅರ್ಥ ಆಯ್ತಾ?
ಅವಾಗ ಅಂತಿದ್ದ.
ಆ ನಾನು ಯಾವಾಗ ಅಂದಿದ್ದೆ ತುಂಬ್ತೀನಿ ಅಂತ? ನಾನು ನಮ್ಮಮ್ಮ ಅನ್ಕೊಂಬಿಟ್ಟಿದ್ಯಾ ನೀನು? ಹಾ ಹೇಳು, ಅಮ್ಮಮ್ಮನ್ಗೆ ರೋಪ್ ಆಗ್ತಿದಲ್ಲ ಹಂಗೆ ಅನ್ಕೊಂಡಿದ್ಯಾ? ಬಾ ಇಲ್ಲ ಆಯ್ತು ತುಂಬು. ಆಟ ಆಡೋದು ಇವಳಂತೆ, ತುಂಬದ್ ನಾನಂತೆ. ಫ್ಲೋರ್ ಎಲ್ಲ ಗಲೀಜ್ ಮಾಡಿ. ಆ ಬಾ ಬೇಗ ಎತ್ತಿಕ್ಕು ಮುಜ್ಜು, ಕಮ್. ಸರಿ, ಬ್ಲೂಟೂತ್ ಎಲ್ಲ ಎತ್ಕೊಂಡು ಹೋಗಿದ್ದ ನೀನು ಊರಿಗೆ ಆಟ ಆಡಕ್ಕೆ?
ಏನು?
ಇವಾಗ ಏನ್ ಗೊತ್ತಾ, ಟೆನ್ ಎಣಿಸ್ತೀನಿ ಆಯ್ತಾ? ಒಂದೊಂದು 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 ಎತ್ತಿ ಆ ಬ್ಯಾಗಲ್ಲಿ ಹಾಕು. ಒನ್, ಬೇಗ ಎಷ್ಟಾಗುತ್ತೋ ಅಷ್ಟು ಫುಲ್ ಎಲ್ಲ ಎರಡು ಕೈಲೂ. ಟಾಸ್ಕ್ ಇವಾಗಿದು ಆಟ.
ನೀನು ನೀನು
ಯಾಕೆ ಅಷ್ಟು ಸೋಂಬೇರಿ ನಿನ್ಗೆ? ಆಟ ಆಡಕ್ ಮಾತ್ರ ಆಗತ್ತೆ, ಎತ್ತಿಕ್ಕಾಗಲ್ಲ. ಸ್ಕ್ಯಾಮು ಸ್ಕ್ಯಾಮು ಬಾ. ಗುಗ್ಗ ಕಮ್.
ಸೊ ಈ ಕ್ಲಿಪ್ಪಿಂಗ್ ಬಂದು ಫ್ಯಾಮಿಲಿಯವರೆಲ್ಲ ಸೇರಿ ನಮ್ಮ ಮಾಮ ಅವ್ರಿಗೆ ಸೆಕೆಂಡ್ ಬೇಬಿ ಆಗಿತ್ತು, ಅದನ್ನು ನೋಡೋಣ ಅಂತ ಹೇಳಿ ಬೆಂಗಳೂರಿಗೆ ಹೋಗಿದ್ವಿ. ಅವಾಗ ತೊಗೊಂಡಿರೋಂಥ ಕ್ಲಿಪ್ಪಿಂಗ್ ಇದು. ಪುಟಾಣಿ ಪಾಪು ಮತ್ತು ಪುಟಾಣಿ ಮಕ್ಳುಗಳಂದರೆ ನನ್ನ ಮಗ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಅವಳು ಅವಳು ಹೆಂಗಂದರೆ ಯಾವ್ದಾದ್ರು ಸಣ್ಣ ಪುಟ್ಟ ಮಕ್ಳುಗಳು ನೋಡಿದ್ರೆ ಹೋಗಿ ಅವ್ರ ಮನೇಲೇ ಇದ್ಬಿಡೋದು, ಅವ್ರನ್ನ ಆಟ ಆಡಿಸ್ಕೊಂಡು ಅವ್ರು ಮಾತಾಡಿಸ್ಕೊಂಡು ಇದ್ಬಿಡೋದು, ಆ ಥರ ಮಾಡ್ತಾಳೆ. ಸಿಕ್ಕಾಪಟ್ಟೆ ಇಷ್ಟ ಚಿಕ್ಕ ಚಿಕ್ಕ ಮಕ್ಳುಗಳು ಅಂತ ಹೇಳಿದ್ರೆ. ಸೊ ಅಲ್ಲೋಗಿ ನೋಡ್ಕೊಂಡು ಬಂದ್ವಿ. ಅದೆಲ್ಲ ಆದಮೇಲೆ ನೆಕ್ಸ್ಟ್ ನನ್ನ ಫ್ರೆಂಡ್ ಮದುವೆ ಕೂಡ ಇತ್ತು. ಅವಳದೆಲ್ಲ ಇವೆಂಟ್ಸ್ ಕೂಡ ಸ್ಟಾರ್ಟ್ ಆಗಿತ್ತು, ಮೆಹಂದಿ, ಹಳದಿ, ಅದಾದಮೇಲೆ ಬಳೆ ಶಾಸ್ತ್ರ ಅಂತೆಲ್ಲ. ಸೊ ಎಲ್ಲ ಶಾಸ್ತ್ರಕ್ಕೂ ನಾನು ನಾನು ಹೋಗೋಕ್ಕಾಗಿಲ್ಲ, ಯಾಕಂದರೆ ಈ ಸಲ ಅಂತೂ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ. ಸೊ ನಾನು ಅವಳಿಗೆಲ್ಲ ಐಡಿಯಾಸ್ ಕೊಡ್ತಾಯಿದ್ದೆ, ಇವಾಗ ಇದು ಮಾಡೋಣ, ಆವಾಗ ಅದು ಮಾಡೋಣ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಹೋಗೋಕ್ಕಾಗಿಲ್ಲ, ನಾನು ಮತ್ತು ಯಶು. ಯಶಿಗೂ ಸಿಕ್ಕಾಪಟ್ಟೆ ಕೆಲಸ ಇದ್ದಿದ್ದರಿಂದ ಅವಳಿಗೆ ಆಫೀಸಲ್ಲಿ ರಜೆ ಕೊಡದೇ ಇರೋದ್ರಿಂದ ಅವಳಿಗೆ ಅಟೆಂಡ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ನನಗೆ ಸಲೂನಲ್ಲಿ ಮನೇಲಿ ಆ್ಯಂಡ್ ಯಾಕೋ ಸಿಕ್ಕಾಪಟ್ಟೆ ಬೇಜಾರಲ್ಲಿ ಕೂಡ ಇದ್ದೆ ನಾನು, ಯಾಕೆ ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಮೂಡ್ ಸ್ವಿಂಗ್ಸ್ ಆಗೋದು, ಆಮೇಲೆ ಹೆವೀ ಏನೋ ಮನಸ್ಸೆಲ್ಲ ಭಾರ ಭಾರ ಥರ ಅಂತ ಅನ್ನಿಸುತ್ತೆ. ಸೊ ಹಾಗಾಗಿ ಹೋಗೋಕ್ಕಾಗಿಲ್ಲ. And moreover heavy work pressure ಇತ್ತು. ಸೊ ಹಾಗಾಗಿ.
ಸೊ ಆವಾಗ ಸ್ವಲ್ಪ ನಮ್ಮ ನನ್ನ ಮಗಳು ಕೂಡ ಮೆಹಂದಿ ಹಾಕ್ಸ್ಕೊಂಡ್ಳು. ಅವಳಿಗೆ ಈ ಥರ ಮೆಹಂದಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಪಾಪ ಪುಣ್ಯ ಅಂತ ಹೇಳ್ಬಿಟ್ಟು ಮೆಹಂದಿ ಆರ್ಟಿಸ್ಟ್, ನಿಮ್ಗೇನಾದರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಪಾಪ ಅವಳು ಬಾಬುಜ್ಜು ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಾಕ್ಕೊಟ್ಲು. ಸೊ ಇದು ನೆಕ್ಸ್ಟ್ ಡೇ. ಆ್ಯಕ್ಚುಲಿ ಅವಳದು ವೆಡ್ಡಿಂಗ್ ಇದ್ದಿದ್ದು ಸಿಂಗಲ್ ಸೆಷನ್, ಅಂದರೆ ಮುಹೂರ್ತ ಮಾತ್ರ. ಆ್ಯಂಡ್ ಅದಾದಮೇಲೆ ಬೀಗ್ರೂಟು ಟೈಮಲ್ಲಿ ರಿಸೆಪ್ಷನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದ್ದಿದ್ದರಿಂದ ಸೊ ದೇವಸ್ಥಾನದಲ್ಲಿ ಸಿಂಪಲ್ ಆ್ಯಂಡ್ ತುಂಬ ಸಖತ್ತಾಗಿ ಆಯಿತು. ಅಲ್ಲಿ ಮದುವೆ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ರು. ಸೊ ಗಂಡನ ಕಡೆಯವರು ಹುಡುಗಿ ಮನ್ ಹುಡುಗಿಗೆ ಏನೇನೆಲ್ಲ ಕೊಡಬೇಕು ಅದೆಲ್ಲ ಕೊಟ್ಟು ಎಕ್ಸ್ಚೇಂಜ್ ಎಲ್ಲ ಆಯಿತು, ಗಿಫ್ಟ್ಸ್ ಎಲ್ಲ. ಅದಾದಮೇಲೆ ಇವಾಗ ಮದುವೆ ಕೂಡ ಆಗೋಯಿತು. ಸೊ ನಮ್ಮ ಫ್ರೆಂಡ್ಶಿಪ್ ಬಂದು ತುಂಬ ಶಾರ್ಟ್ ಟೈಮಲ್ಲಿ ಫ್ರೆಂಡ್ಸ್ ಆದ್ರೂ ಲೈಫ್ ಲಾಂಗ್ ಫ್ರೆಂಡ್ಸ್ ಆಗಿರೋಕ್ಕೆ ಇಷ್ಟಪಡ್ತೀವಿ ನಾನು ನಾವೆಲ್ಲರೂ ಮೂರು ಜನನೂ. ಬೇಗ ಫ್ರೆಂಡ್ಸ್ ಆದ್ವಿ. ಸೊ ಹಾಗೇ ಅಷ್ಟೇ ಬಾಂಡಿಂಗ್ ಇದ್ದೀವಿ ಆವಾಗಿಂದ ಇಲ್ಲಿ ತನಕನೂ. ಸೊ ರೆಡಿ ಮಾಡಿ ಆಗುವಾಗೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ. ನಾನು ಸುಮ್ಮನೆ ಹೀಗೆ ನಾರ್ಮಲಾಗಿ ಆ್ಯಕ್ಚುಲಿ ಸ್ಯಾರಿ ಇಬ್ಬರು ಒಂದೇ ಥರ ತೊಗೊಳ್ಬೇಕಂತ ಹೇಳಿ ತೊಗೊಂಡಿದ್ದು ನಾನು ಮತ್ತು ಯಶು ಇಬ್ಬರೂ. ಹೋಗೋಕ್ಕಿಂತ ಮುಂಚೆ ಇಷ್ಟೆಲ್ಲ ಗಜಿಬಿಜಿ ಮಾಡಿ ಇವ್ರ ಮನೇಲಿ ರೆಡಿಯಾಗಿ ಐಶುನ ರೆಡಿ ಮಾಡಿ ಬಂದು ಅದಾದಮೇಲೆ ನಾವು ರೆಡಿ ಆಗಿದ್ದು. ಸೊ ಯಶು ಮನೇಲಿ ಫುಲ್ ಎಲ್ಲ ಜಿಗಿ ಜಿಗಿ ಮಾಡಿ ಇಟ್ಬಿಟ್ಟು ಹೋಗಿದ್ವಿ. ನಾನು ಈ ಥರ ಒಂದು ಸ್ಲೀವ್ಲೆಸ್ ಬ್ಲೌಸ್ ಇತ್ತು, ಅರ್ಜೆಂಟಾಗಿ ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಸೋಕ್ಕಾಗಿಲ್ಲ, ಅದನ್ನು ಹೆಂಗೋ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದಾಯಿತು. ಸೊ ಈ ಒಂದು ಕ್ಲಿಪ್ಪಿಂಗ್ ಬಂದು ಅಕ್ಷಯ ತೃತೀಯ ದಿನದ್ದು. ಅಕ್ಷಯ ತೃತೀಯಾಗ ನಾನು ಏನು ತೊಗೊಂಡೆ ಅಂತ, ನನಗೆ ಏನು ತೊಗೋಬೇಕಂತ ಐಡಿಯಾನೂ ಇರಲಿಲ್ಲ ಆ್ಯಂಡ್ ತೊಗೊಳ್ಳೋ ಕಾನ್ಸೆಪ್ಟ್ ಕೂಡ ಇರಲಿಲ್ಲ. ಲಾಸ್ಟ್ ಮೊಮೆಂಟಲ್ಲಿ ಹೋಗಿದ್ದು ನಾನು ಯಶು. ಆ್ಯಕ್ಚುಲಿ ಯಶು ಬಂದು ಅದು ಗೃಹ ಪ್ರವೇಶಕ್ಕೆ ಹೋಗಿ ಅವಳ ಬೈಕ್ ಡೆಲಿವರಿ ಇತ್ತು ಇವತ್ತು ಆ್ಯಕ್ಚುಲಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ನೋಡೋಣ ಅಂತೇಳಿ ಸುಮ್ಮನೆ ಹೋಗಿ ತೊಗೊಂಡು ಬಂದಿದ್ದು. ನಾನೇನು ತೊಗೊಂಡೆ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ಅಕ್ಷಯ ತೃತೀಯ ಇರೋದ್ರಿಂದ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು, ತುಂಬಾ ರಶ್ ಇತ್ತು ಇವತ್ತು ಜ್ಯುವೆಲ್ರಿ ಶಾಪು. ಆ್ಯಕ್ಚುಲಿ ನಾನು ಗೋಲ್ಡೇನೂ ತೊಗೊಂಡಿಲ್ಲ, ಸಿಲ್ವರ್ ತೊಗೊಂಡಿದ್ದು. ಸೊ ಏನು ತೊಗೊಂಡೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye.